ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಹಳ ವಿಶೇಷವಾಗಿ ಮನೆಯಲ್ಲಿ ದೇವತಾ ಆರಾಧನೆಯನ್ನು ಮಾಡುವಂತಹ ವಿಚಾರಗಳನ್ನು ನಿನ್ನೆ ಸ್ವಲ್ಪ ಮಟ್ಟಿಗೆ ತಿಳಿಸಿದೆ. ಸರ್ಪದ ವಿಚಾರ, ನಾಗನ ವಿಚಾರವನ್ನು ತಿಳಿಸಿದೆ. ಹಾಗೆ ಮನೆಯಲ್ಲಿ ಏನು ಪ್ರಧಾನವಾಗಿ ಇಟ್ಕೊಂಡ್ರೆ ನಮಗೆ ಹಣದ ಬಿಕ್ಕಟ್ಟು ಬರೋದಿಲ್ಲ, ಮನೆಯಲ್ಲಿ ಅಶಾಂತಿ ವಾತಾವರಣ ಉಂಟಾಗೋದಿಲ್ಲ ಅನ್ನೋದನ್ನು ಹೇಳ್ತೀನಿ. ಸಾಕಷ್ಟು ಜನಗಳ ಮನೆಯಲ್ಲಿ ನಾನು ನೋಡ್ತೀನಿ, ಕಲಶ ಅನ್ನೋದೇ ಇಟ್ಟಿರೋದಿಲ್ಲ. ಕಲಶ ಇಲ್ಲದೆ ವರುಣ ಅಂತ ಹೇಳ್ತಾರೆ, ವರುಣ ವಾಸ್ತು ಅಂತ ಹೇಳ್ತಾರೆ. ವರುಣ ಅಂತಂದರೆ ಗಂಗಾದೇವಿ, ಜಲಾಧಿಪತಿ ಅಂತ ಹೇಳ್ತಾರೆ. ಹಾಗೆ ವಾಸ್ತು ಅಂತಂದರೆ ನಿಮಗೆಲ್ಲ ಇವಾಗ ಗೊತ್ತಿರುವಂಥದ್ದೇ, ನಮ್ಮ ಮನೇಲಿ ವಾಸ್ತು ಸರಿ ಇಲ್ಲ, ವಾಸ್ತು ಸರಿ ಇಲ್ಲ ಅಂತ ಹೇಳ್ಕೊಳ್ಳೋದು. ಈ ವಾಸ್ತು ಪುರುಷ ಎಲ್ಲಿರ್ತಾನೆ ಅಂತಂದರೆ ವರುಣನ ಜೊತೆಯಲ್ಲೇ ಇರ್ತಾನೆ. ಹಾಗಾಗಿ ವಾಸ್ತು ವರುಣ ಅಂತ ಹೇಳಿ ಒಂದು ಪುಣ್ಯಾಹದಲ್ಲಿ ಹೇಳ್ತಾರೆ. ವರುಣನ ಪೂಜೆಯನ್ನು ಮಾಡಿ ವಾಸ್ತು ಪುರುಷನನ್ನು ಆವಾಹನೆ ಮಾಡಿ ವಾಸ್ತೋಷ್ಪತೆ ಅಂತ ಮಂತ್ರವನ್ನು ಹೇಳ್ತಾರೆ. ಮಾಡಿ ಆ ಗಂಗೆಯನ್ನು ಎಲ್ಲ ಕಡೆ ಪ್ರೋಕ್ಷಣೆ ಮಾಡ್ತಾರೆ. ದಿನಾಗಲೂ ಪುರೋಹಿತರನ್ನ ಕರ್ಸೋಕ್ಕೂ ಆಗಲ್ಲ, ಪುಣ್ಯಾಹ ಮಾಡೋಕ್ಕೂ ಆಗಲ್ಲ. ಅದರಿಂದ ನಾವೇನು ಮಾಡಬೇಕಪ್ಪ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಇರಬೇಕು ಅಂತಂದರೆ ಗಂಗಾ ಜಲ ಅನ್ನೋದು ಬಹಳ ಮುಖ್ಯ. ನಾನು ಹೇಳಿದ್ದೆ ಹಿಂದಿನ ಸಂಚಿಕೆಯಲ್ಲಿ ಕೂಡ, ನಮ್ಮ ದೇಹ ಸಂಪೂರ್ಣವಾಗಿ ಗಂಗೆಯಲ್ಲಿಯೇ ಇರುವಂಥದ್ದು, ಅಂದರೆ ಜಲ ತತ್ವದಲ್ಲೇ ಅಧಿಕವಾಗಿರುವಂಥದ್ದು. ರಕ್ತ ಏನಾದರೂ ಹೆಪ್ಪುಗಡ್ತು ಅಂತಂದರೆ ಮನುಷ್ಯ ಬದುಕೋಕ್ಕೆ ಸಾಧ್ಯ ಇಲ್ಲ. ರಕ್ತ ಯಾವ ರೀತಿಯಲ್ಲಿರುತ್ತೆ ಅಂತಂದರೆ ಜಲತತ್ವದಲ್ಲೇ ಇರುತ್ತೆ. ಹಾಗೆ ನಮ್ಮ ಜೀವನ ಪ್ರಾರಂಭ ಆಗಿರೋದು, ಸೃಷ್ಟಿ ಪ್ರಾರಂಭ ಆಗಿರೋದು ಕೂಡ ಜಲದಿಂದಲೇ. ಅದರಿಂದ ಮನೆಯಲ್ಲಿ ಪ್ರಧಾನವಾಗಿ ಇಡಬೇಕಾಗಿರುವಂಥದ್ದು, ನೀವು ಎಷ್ಟು ಹತ್ತು ಹಲವಾರು ವಿಗ್ರಹಗಳನ್ನು ಇಟ್ಕೊಂಡಿದ್ರೂ ಕೂಡ ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಟು ಒಂದು ಸಣ್ಣ ತಂಬಿಗೆ ತಗೊಳ್ಳಿ. ಕಲಶ ಅಂತ ಹೇಳ್ತೀವಿ, ತಾಮ್ರದ ಕಲಶವಾಗಲಿ, ಹಿತ್ತಾಳಿಯಾಗಲಿ, ಬೆಳ್ಳಿಯಾಗಲಿ ಕಲಶವನ್ನು ಇಡಿ. ಆ ಕಲಶಕ್ಕೆ ಸುಣ್ಣ ಮತ್ತು ಅರಿಶಿನವನ್ನು ಹಚ್ಚಿ ಸುತ್ತ ಒಂದು ರೌಂಡ್, ಮೇಲ್ಗಡೆ ಮಾವಿನ ಸೊಪ್ಪಿದ್ರೆ ಮಾವಿನ ಸೊಪ್ಪಿಡಿ, ಇಲ್ಲದಿದ್ದರೆ ವೀಳ್ಯದೆಲೆಯನ್ನು ಇಟ್ಟು ಅದರ ಒಳಗಡೆ ಗಂಗೆಯನ್ನು ಹಾಕಿ 1 ಅಥವಾ 5 ರೂಪಾಯಿಯ ನಾಣ್ಯವನ್ನು ಹಾಕಿ, ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳನ್ನು ಹಾಕಿ, ಏಲಕ್ಕಿ, ಲವಂಗ, ಪಚ್ಚಕರ್ಪೂರ, ಕೇಸರಿ ಇದಿಷ್ಟನ್ನು ಕೂಡ ಗಂಗೆಯಲ್ಲಿ ಹಾಕಿ, ಅದರ ಮೇಲೆ ಒಂದು ತೆಂಗಿನಕಾಯನ್ನು ಅರಿಶಿನ ಕುಂಕುಮ ಇಟ್ಟು ಒಂದು ತೆಂಗಿನಕಾಯಿನ ಇಡಿ. ನಾನು ಇದನ್ನು ಮುಂದಿನ ಸಂಚಿಕೆಯಲ್ಲಿ ಕಲಶ ಹೇಗಿಡಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ. ಈ ರೀತಿ ಕಲಶವನ್ನು ಇಟ್ಟು ಪ್ರತಿ ಗುರುವಾರ ಸಂಧ್ಯಾಕಾಲ 7 ಗಂಟೆ ಕಳೆದ ನಂತರ ಆ ಕಲಶದ ಗಂಗೆಯನ್ನು ತೆಗೆದು ಮನೆಯೆಲ್ಲ ಪ್ರೋಕ್ಷಣೆಯನ್ನು ಮಾಡಿ, ಹಾಗೆ ಸ್ವಲ್ಪ ತೀರ್ಥವನ್ನು ತಗೊಂಡು ಉಳಿದಿದ್ದನ್ನು ತುಳಸಿ ಕಟ್ಟೆಗಾಗಲಿ ಅಥವಾ ಯಾವುದಾದ್ರೂ ತುಳಿದೇ ಇರೋಂತಹ ಜಾಗದಲ್ಲಿ ವಿಸರ್ಜನೆ ಮಾಡಿ. ಶುಕ್ರವಾರ ಮತ್ತೆ ಬೇರೆ ಅಕ್ಕಿಯನ್ನು ಇಟ್ಟು ಬೇರೆ ಕಲಶವನ್ನು ಇಡ್ತಾ ಹೋಗಿ. ಕಲಶ ಅನ್ನೋದು ಗಂಗಾ ಮಾತೆಯನ್ನು ಆ ತೆಂಗಿನಕಾಯಿ ಇಡೋದು ಶಿವ ಪಾರ್ವತಿಯರನ್ನು ಕರೆಯೋ ಹಾಗೆ. ಹಾಗೆ ಯಾರಿಗಾದ್ರೂ ಮದುವೆ ವಿಳಂಬ ಆಗಿದೆ ಅಂತಂದರೆ ಏನು ಹೇಳ್ತಾರೆ ಅಂದರೆ ಸ್ವಯಂವರ ಪಾರ್ವತಿ ಹೋಮ ಮಾಡಿಸಿ ಅಂತಾರೆ. ಆ ಹೋಮ ಮಾಡಿಸೋದಕ್ಕೆ ನಮಗೆ ಅವಶ್ಯಕತೆ ಇದ್ದರೆ ಸಂತೋಷ, ನಮಗೆಲ್ಲ ರೀತಿಯಾದ ಸೌಲಭ್ಯ ಇದ್ದರೆ ಸಂತೋಷ ಮಾಡಿಸ್ಬಹುದು. ಇಲ್ಲದೇ ಏನು ಮಾಡಬೇಕು? ಕಷ್ಟ ಆಗ್ತಾಯಿದೆ ಸ್ವಾಮಿ, ಏನು ಮಾಡೋದು, ಮದುವೆ ವಿಳಂಬ ಆಗ್ತಾಯಿದೆ, ಇದಕ್ಕೆ ಪರಿಹಾರ ತಿಳಿಸಿ ಅಂತಂದರೆ ಮನೆಯಲ್ಲಿ ಗಂಗೆ ಪೂಜೆಯನ್ನು ಮಾಡೋಕ್ಕೆ ಶುರು ಮಾಡಿ. ಪ್ರತಿ ವಾರ ಕಲಶವನ್ನು ಇಟ್ಟು ಕಲಶಾರಾಧನೆಯನ್ನು ಮಾಡ್ತಾ ಹೋಗಿ. ಕಲಶಂಗಂಧಾಕ್ಷತಪತ್ರ ಪುಷ್ಪೈರಭ್ಯರ್ಚ ಅಂತಲೇ ಪೂಜೆ ಪ್ರಾರಂಭ ಆಗೋದು. ದೇವರನ್ನು ಕರಿಬೇಕಾದ್ರೆ ಗಂಗಾ ಮಾತೆ ಬಹಳ ಮುಖ್ಯವಾಗಿರ್ತಾಳೆ. ಎಲ್ಲದಕ್ಕೂ ಕೂಡ ಗಂಗೆ ಅನ್ನೋದು ಬಹಳ ಶ್ರೇಷ್ಠವಾದ ಫಲವನ್ನು ಕೊಡುವಂಥದ್ದು. ಆದ್ದರಿಂದ ಮನೆಯಲ್ಲಿ ಕಲಶನ ಯಾವುದೋ ಮೂಲೆಯಲ್ಲಿ ಇಟ್ಬಿಡೋದು, ದೇವರನ್ನು ಹೇಗಂದ್ರೆ ಹಾಗೆ ಜೋಡಿಸಿಡೋದು, ಹಾಗೆ ಮನೆ ದೇವರು ಫೋಟೋ ಅಂತಿದ್ರೆ ಅದನ್ನೆಲ್ಲೋ ಸೈಡಲ್ಲಿಡೋದು ಮಾಡಬೇಡಿ. ಮನೆ ದೇವರು ಫೋಟೋನ ಪ್ರಧಾನವಾಗಿ ಮಧ್ಯಭಾಗದಲ್ಲಿಡಿ, ಅದರ ಮುಂದೆ ಈ ಕಲಶವನ್ನು ಇಡಿ. ಅದು ನೀವು ಗೋಡೆ ಮೇಲೆ ಒಂದು ಹಲಗೆ ಹಾಕಿಟ್ಟಿರ್ತೀರೋ ಅಥವಾ ದೇವರ ಕೋಣೆ ಅಂತ ಮಾಡಿರ್ತೀರೋ ಅಥವಾ ಏನೂ ಇಲ್ಲ ಸ್ವಾಮಿ, ಬರೀ ಒಂದು ಟೇಬಲ್ ಇಟ್ಕೊಂಡಿದ್ದೀವಿ, ನಮ್ಮ ಹತ್ರ ಜಾಗ ಇಲ್ಲ, ಒಂದೇ ಒಂದು ಸಣ್ಣ ರೂಮ್ ಇದೆ ಸ್ವಾಮಿ ಅಂತಂದರೆ ಒಂದು ಸಣ್ಣದಾದ ಸ್ಟೂಲ್ ಇಟ್ಬಿಟ್ಟು ಅದರ ಮೇಲೆ ಒಂದು ಫೋಟೋ, ಅದರ ಮುಂದೆ ಕಲಶ ಇಟ್ಟು ಎರಡು ದೀಪವನ್ನು ಹಚ್ಚೋಕ್ಕೆ ಶುರು ಮಾಡಿ. ಆ ಗುಡಿಸಲಾಗಲಿ ಅರಮನೆಯಾಗಲಿ ಕಲಶ ಇದ್ದರೆ ಅದಕ್ಕೆ ಒಂದು ಕಲಶಪ್ರಾಯ ಅಂತಾರೆ. ಆ ಕಲಶ ಇದ್ದರೆ ಆ ಮನೆ ಸದಾಕಾಲ ಮಂಗಳಕರವಾಗಿರುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.